ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ಹಾಂ ರೀ.
ಸರ್, ಒಂದು Swaraj ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಾಂ, ಕಳ್ಸಿದ್ದೀನಿ ರೀ.
ಎಷ್ಟು ಮಾಡೋದು ಗಾಡಿ ಇದು?
ಇದು 2022 ರೀ.
ಓನರು?
2022.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತ್ರಿ. ಬರೇ ಒಂದ್ ವರ್ಷ ದ್ರಾಕ್ಷಿ ಔಷಧ ಹೊಡೆದನಿ.
ಹ್ಞೂ ಹ್ಞೂ
ಅಷ್ಟು ಹೊಡ್ಯಾನ ತೆಗ್ಯಾನ, ದ್ರಾಕ್ಷಿ ತೆಗ್ಯಾನ ಮಾರ್ಲಕತ್ತಿದ್ದೀನಿ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಹಾಂ.
ಲೋನ್ ಏನಾರು ಇದೆ ಗಾಡಿ ಮೇಲೆ?
ಲೋನ್ ಐತಿ, ಕ್ಲಿಯರ್ ಮಾಡಿ ಕೊಡ್ತೇವ್ರಿ.
ಎಷ್ಟು HP ಗಾಡಿ ಇದು?
25 ರೀ.
20 HPನಾ?
ಹಾಂ ರೀ.
ಇಂಜಿನ್ ಮತ್ತೆ ಏನು ಕೊಡ್ತಿದ್ರ ಜೊತೆಗೆ?
ಅದು ಹಿಂದಿನ ಬುಲೋರ್ ಐತ್ರಿ, ನೀರು ಹೊಡಿದು ಔಷಧಿ ಹೊಡಿದು.
ವ್ಯವಸ್ಥೆ ಹೇಳೋದೊಂದು.
ಹಾಂ ರೀ.
ಮತ್ತೆ ಇಂಜಿನ?
ಹಾಂ ರೀ.
ಮತ್ತೆ ಇಂಜಿನು ವ್ಯವಸ್ಥೆ ಹೊಡೆದು ಎರಡೂನಾ?
ಹಾಂ ರೀ, 3 ಲೀಟ್ರ್ ಹೈಡ್ರೋಲಿಕ್ ಐತ್ರಿ.
ಹ್ಞೂ ಹ್ಞೂ
ಅದೊಂದು ಕೊಡ್ರಿ.
ಟೈರ್ಗಳನ್ನು?
ಟೈರ್ ಆಲ್ಮೋಸ್ಟ್ 80% ಐತ್ರಿ. ಏನೋ ಯೂಸ್ ಆಗಿಲ್ಲ ಗಾಡಿ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಬೆಳಗಾವಿ ಡಿಸ್ಟಿಕ್, ಹತ್ತನೇ ತಾಲೂಕು.
ಬೆಳಗಾಂ ಡಿಸ್ಟಿಕ್ಕು?
ಹತ್ತನೇ ತಾಲೂಕು.
ಇದು ಗಂಟೆಗೆ ಎಷ್ಟು ಲೀಟರ್ ತರುತ್ತೆ ಡೀಸೆಲು?
ಅದೆಲ್ಲ ನಾವೆಲ್ಲಿ ಚೆಕ್ ಮಾಡಿಲ್ಲ. ಬರೀ 550 ತಾಸು ಹೊಡೆದ ನೋಡು, 2 ವರ್ಷ ಕೊಡಿ.
ಅಷ್ಟೇನಾ?
ಹ್ಮ್.
ಹ್ಞೂ, ಓಕೆ ಓಕೆ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ಯೂಸ್ ಆಗಿಲ್ಲ. ಎರಡು ಸೆಟ್ಟ ಕೊಡಿ, ಒಂದು ಇದು 20ರ ಮಟ ತಂದೈತ್ರಿ ಈಗ.
ಹ್ಞೂ ಹ್ಞೂ
ನೋಡ್ಬೇಕು, ಕೊಡ್ಲಾಕ ಬರುತ್ತೆ.
ನೀವೆಷ್ಟು ಹೇಳ್ತಿದ್ದೀರಾ?
5.20 ಹೇಳತ್ತೀರಿ.
5.20 ಹೇಳ್ತಿದ್ದೀರಾ?
ಹ್ಮ್.
ಫೈನಲ್ ಎಷ್ಟು ಕೊಡ್ತೀರಾ?
ಒಂದ್ 5 ಲಕ್ಷದ ಬಂದ್ರೆ ಕೊಡ್ತೇವ್ರಿ.
ಒಂದು 5 ಲಕ್ಷ ಫೈನಲ್ಲ?
ಹಾಂ ರೀ.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ, ಆಯ್ತು.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು, okay sir.
Thank you.